Saaluthillave saaluthillave ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. Saaluthillave saaluthillave ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ ತುಂಬ ಸಲುಗೆಯಿಂದ ಬೆರೆತು ಹೋದರೂನು ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗಂಟಿಕೊಂಡು ಉಸಿರು ಉಸಿರು ಬೆಸೆದ ಮೇಲೂ saaluthillave saaluthillave ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಮುಂಜಾನೆ ನನ್ನ ಪಾಲಿಗಂತೂ ಸಾಲಲ್ಲ, ಮುಸ್ಸಂಜೆ ತನಕ ಸನಿಹ ಅಂತೂ ಸಾಲಲ್ಲ. ನನ್ನಾಸೆ ಅನಿಸಿದೆ ನಾ ಹೇಳಲು, ನಿಹಂಟ ಪದಗಳೇ ಸಾಲೋದಿಲ್ಲ, ನಿನ್ನೊಲವ ಛಲವ ಅರೆರೆ ಕಣ್ಣು ಸಾಲೋದಿಲ್ಲ, ನನ್ನೊಲವ ಗಗನ ಸಾಲೆ ಸಾಲೋದಿಲ್ಲ. ಋತುಗಳೆಲ್ಲ ತಿರುಗು ಹೋಗಿ ಸಮಯ ಹಿಂದೆ ಸರಿದು ಹೋಗಿ ಮೊದಲ ಭೇಟಿ ನೆನೆದ ಮೇಲೂ saaluthillave saaluthillave ನಿನ್ನ ಹಾಗೆ ಅಮಲು ಬೇರೆ ಇಲ್ಲವೇ. ನಿಸರ್ಗ ಹೇಳುತ್ತಿರುವ ಶಕುನ ಸಾಲಲ್ಲ, ಸಲ್ಲಾಪದಲ್ಲೂ ಇರುವ ಸುಖವೂ ಸಾಲಲ್ಲ. ಆಯಸ್ಸು ಹೆಚ್ಚಿದೆ ಸಾಲೋದಿಲ್ಲ, ನೂರಾರು ಜನ್ಮವೂ ಸಾಲೋದಿಲ್ಲ, ನನ್ನೊಳಗೆ ಇರುವ ರಾಶಿ ಕನಸು ಸಾಲೋದಿಲ್ಲ, ನನಸಾಗಿ ದೈವಗಳು ಸಾಕಾಗಲ್ಲ. ಏಳು ಸ್ವರಗಳು ಮುಗಿದ ಮೇಲೆ ಕೂಡುವಂತ ನನ್ನ ನಿನ್ನ ಯುಗಳ ಗೀತೆ ಮುಗಿಯೋದಿಲ್ಲ. saaluthillave saaluthillave ನಿನ್ನ ಹಾಗೆ ಅಮಲು ಬೇರೆ ಇಲ್ಲವೇ. ಶ್ವಾಸದಲ್ಲೂ ನೀನು ವಾಸವಿದ್ದ ಮೇಲೂ ನನ್ನ ಹೃದಯವನ್ನು ಹಾಯಾಗಿ ಕದ್ದ ಮೇಲೂ, ಎರಡು ಹೃದಯ ಬಡಿಯು ಹಾಡು ಮುಗಿದ ಹೋದ ಮೇಲೂ ಮೌನ ತುಂಬಿ ಬಂದ ಮೇಲೂ Saaluthillave saaluthillave ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ ತುಂಬ ಸಲುಗೆಯಿಂದ ಬೆರೆತು ಹೋದರೂನು ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗಂಟಿಕೊಂಡು ಉಸಿರ ಉಸಿರು ಬೆಸೆದ ಮೇಲೂ saaluthillave saaluthillave ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ thank you. Have a nice day. Bye.